ಸ್ನೇಹಿತರೆ ನಮಸ್ಕಾರ, ನಾನು ಗುಬ್ಬಚ್ಚಿ ಸತೀಶ್. ಈ ವಾರ ಯಾವ ಕನ್ನಡ ಸಿನಿಮಾ ನೋಡಿದ್ರಿ, ಸೊ ಹೇಗಿತ್ತು ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋಗೆ ನಿಮ್ಮನ್ನೆಲ್ಲ ಸ್ವಾಗತಿಸ್ತೀನಿ. ನಾನು ನಿನ್ನೆ ಹಿಂದಿನ ಒಂದು ವಿಡಿಯೋದಲ್ಲಿ ಈಗಾಗಲೇ ಹೇಳಿದ್ದೀನಿ, ನಟ ಧ್ರುವ ಸರ್ಜಾ ಅವರು ಹೊಸ ಸಿನಿಮಾ ಬರ್ತಾಯಿದೆ, ರಚಿತಾ ರಾಮ್ ಅದರಲ್ಲಿ ನಾಯಕಿಯಾಗಿ ನಟಿಸ್ತಾ ಇದ್ದಾರೆ ಅಂತ. ಆ ಸಿನಿಮಾ ನಿನ್ನೆ ಮುಹೂರ್ತ ಆಗಿದೆ. ಇವಾಗ ಸ್ವಲ್ಪ ಹೊತ್ತಿಗೆ ಮುಂಚೆ ಟೈಟಲ್ ಟೀಸರ್ ರಿಲೀಸ್ ಮಾಡಿದ್ದಾರೆ. ಕ್ರಿಮಿನಲ್ ಅಂತ ಸಿನಿಮಾಗೆ ಹೆಸರಿಡಲಾಗಿದೆ. ಗೋಲ್ಡ್ ಮೈನ್ಸ್ ಟೆಲಿಫಿಲಮ್ಸ್ ಅನ್ನುವ ಒಂದು ನಿರ್ಮಾಣ ಸಂಸ್ಥೆ ಈ ಸಿನಿಮಾವನ್ನು ನಿರ್ಮಾಣ ಮಾಡ್ತಾಯಿದೆ. ಇತ್ತೀಚೆಗೆ ಕೆರೆಬೇಟೆ ಎನ್ನುವ ಒಂದು ಸಿನಿಮಾ ಬಂದಿತ್ತು. ನಟ ಗೌರಿಶಂಕರ್ ಅವರು ಅದರಲ್ಲಿ ನಾಯಕನಾಗಿ ಅಭಿನಯಿಸಿದರು. ಆ ಸಿನಿಮಾದ ನಿರ್ದೇಶಕರಾದ, ಕೆರೆಬೇಟೆ ಸಿನಿಮಾದ ನಿರ್ದೇಶಕರಾದ ರಾಜ್ಗುರು ಬಿ ಅವರು ಈ ಸಿನಿಮಾದ ನಿರ್ದೇಶಕರು. ಈ ಸಿನಿಮಾದಲ್ಲಿ ಅಂದರೆ ಧ್ರುವ ಸರ್ಜಾ, ಆ್ಯಕ್ಷನ್ ಪ್ರಿನ್ಸ್ ನಟ ಧ್ರುವ ಸರ್ಜಾ ಏನಿದ್ದಾರೆ ಅವರ ಒಂದು 7ನೇ ಸಿನಿಮಾ ಕ್ರಿಮಿನಲ್ ಆಗಿ ಹೊರಗಡೆ ಬರ್ತಾ ಇದೆ. ಈ ಸಿನಿಮಾದ ಮುಹೂರ್ತ ನಿನ್ನೆ ಆಗಿದೆ. ಈಗ ಡಿಸೆಂಬರ್ ಇನ್ನೇನು ಶೂಟಿಂಗ್ ಶುರುವಾಗಿ 120 ದಿನ ಏನೋ ಶೆಡ್ಯೂಲ್ ಮಾಡಿದಾರಂತೆ. ಅದಾದಮೇಲೆ ಇನ್ನು 6 ಮಂತ್ಸ್ ಒಳಗಡೆ ಸಿನಿಮಾ ಬಿಡುಗಡೆ ಮಾಡಬೇಕು. ಹಿಂದಿನ ಸಿನಿಮಾಗಳೆಲ್ಲ ಭಾಳ ಡಿಲೇ ಆಯಿತು. ವರ್ಷಕ್ಕೆ ಎರಡಾದರೂ ಸಿನಿಮಾ ಇನ್ಮೇಲೆ ಮಾಡ್ತೀನಿ ಅಂತ ನಟ ಧ್ರುವ ಸರ್ಜಾ ಅವರು ಹೇಳಿದ್ದಾರೆ. ಇನ್ನು ಈ ಕ್ರಿಮಿನಲ್ ಟೈಟಲ್ ಟೀಸರ್ ನೋಡಿದಾಗ ಅನಿಸಿದ್ದೇನಂತಂದರೆ, ಇದು ಶಿವ ಪಾರ್ವತಿ ಲವ್ ಸ್ಟೋರಿ, ಉತ್ತರ ಕರ್ನಾಟಕದ ಜವಾರಿ ಭಾಷೆಯಲ್ಲಿ ಗ್ರಾಮೀಣ ಹಿನ್ನೆಲೆಯಲ್ಲಿ ಈ ಸಿನಿಮಾ ಮೂಡಿ ಬರ್ತಾ ಇದೆ. ಶಿವ ಪಾರ್ವತಿ ಲವ್ ಸ್ಟೋರಿ ಡೈಲಾಗ್ಗಳೆಲ್ಲ ಇದೆ. ಶಿವನ ಆಲ್ರೆಡಿ ಪಾರ್ವತಿ ಪ್ರೀತಿಸಿದಾಳೆ. ಸೊ ಈಗ ನಾನು ಪ್ರೀತಿ ಮಾಡಿದ ನಿಜ, ಆದರೆ ನಿನಗೆ ಸಿಗಲ್ಲ ಅಂತ ಹೇಳ್ತಾಳೆ ಪಾರ್ವತಿ. ನೀನು ಯಾಕೆ ಸಿಗಲ್ಲ, ಅದು ಏನು ಆಗುತ್ತೆ ಅನ್ನುವ ಒಂದು ಕುತೂಹಲವನ್ನು ಉಂಟು ಮಾಡುವಂತೆ ಈ ಕ್ರಿಮಿನಲ್ ಸಿನಿಮಾದ ಒಂದು ಡೈಲಾಗ್, ಟೈಟಲ್ ಟೀಸರ್ ಏನು ರಿಲೀಸ್ ಆಗಿದೆ ಅದರಲ್ಲಿರೋ ಡೈಲಾಗು ಹೇಳ್ತಾ ಇದೆ. ಭಾಷೆ ಕೂಡ ಮತ್ತು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕೂಡ, ಲುಕ್ ಕೂಡ ಎಲ್ಲ ಚೆನ್ನಾಗಿದೆ. ನೋಡಬೇಕು ಹೇಗೆ ಬರುತ್ತೆ ಈ ಸಿನಿಮಾ ಅಂತ ಅಂದ್ಬಿಟ್ಟು. ಇದಕ್ಕೆ ಚಂದನ್ ಶೆಟ್ಟಿ ಅವರು ಮ್ಯೂಸಿಕ್ ಮಾಡ್ತಿದ್ದಾರೆ ಅನ್ನುವ ಒಂದು ಮಾತು ಕೇಳಿ ಬರ್ತಾ ಇದೆ. ವೈದಿ ಅವರ ಕ್ಯಾಮ್ರಾ ವರ್ಕ್ ಇರಲಿದೆಯಂತೆ. ಇದರಲ್ಲಿ ನಟ ಅಚ್ಯುತ್ ಕುಮಾರ್ ಮತ್ತು ಗೋಪಾಲಕೃಷ್ಣ ದೇಶಪಾಂಡೆ, ಆಮೇಲೆ ತಾರಾ ಅವರು, ಆಮೇಲೆ ಉತ್ತರ ಕರ್ನಾಟಕದ ರಂಗಭೂಮಿ ಆ ಕಲಾವಿದರೆಲ್ಲ ಭಾಗವಹಿಸ್ತಾರೆ ಅನ್ನುವ ಮಾತು ಕೂಡ ಕೇಳಿ ಬರ್ತಾ ಇದೆ. ಸೊ ಇದು ಈ ಮಲೆನಾಡಿನ ಭಾಗಗಳಲ್ಲಿ ದೀಪಾವಳಿ ಸಮಯದಲ್ಲಿ ಒಂದು ಹೋರಿ ಹಬ್ಬ ಅಂತ ಒಂದು ಆಚರಣೆ ಇರುತ್ತೆ, ಅದರ ಒಂದು ಸಂಪ್ರದಾಯವನ್ನು ಕೂಡ ಒಳಗೊಂಡಿದೆ ಅಂತ ಕೇಳಿ ಬರ್ತಾ ಇದೆ. ಸೊ ಟೋಟಲಿ ಈ ಒಂದು cinema criminal cinema pan India cinema ಆಗಿ ನಟ ಧ್ರುವ ಸರ್ಜಾ ಅವರು ನಾಯಕ ನಟನಾಗಿ ಮತ್ತು 8 ವರ್ಷಗಳ ಬಳಿಕ ಭರ್ಜರಿ ಸಿನಿಮಾದಲ್ಲಿ ನಾಯಕಿಯಾಗಿದ್ರಲ್ಲ ರಚಿತಾರಾಮ್ ಅವರು ಇಬ್ಬರು ಜೋಡಿ ಈ ಸಿನಿಮಾದಲ್ಲಿ ಶಿವ ಪಾರ್ವತಿಯಾಗಿ ಮತ್ತೆ ಒಂದಾಗಿ ಒಟ್ಟಾಗಿ ಅಭಿನಯಿಸ್ತಾ ಇದ್ದಾರೆ. ಭರ್ಜರಿ ಸಿನಿಮಾದಲ್ಲಿ ಉತ್ತರ ಕರ್ನಾಟಕಕ್ಕೆ ನಾಯಕ ಹೋಗುವ ಒಂದು ಕತೆ ಇತ್ತು. ಈ ಕತೆ ಕ್ರಿಮಿನಲ್ ಕತೆ ಪೂರ್ತಿ ಉತ್ತರ ಕರ್ನಾಟಕದ ಒಂದು ಗ್ರಾಮೀಣ ಪ್ರದೇಶದ ಹಿನ್ನೆಲೆಯನ್ನು ಹೊಂದಿರುತ್ತೆ ಅಂತ ಕೂಡ ವಿಷಯ ಗೊತ್ತಾಗಿದೆ. ಸೊ ಒಟ್ಟಿನಲ್ಲಿ ಇದು ಪ್ಯಾನ್ ಇಂಡಿಯಾ ಸಿನಿಮಾ. ಸಿನಿಮಾ ಚೆನ್ನಾಗಿ ಬರಲಿ, ಗೆಲ್ಲಿ ಅಂತ ಹೇಳ್ತಾ ಸಿನಿಮಾ ತಂಡಕ್ಕೆ ಶುಭವನ್ನು ಕೊಡ್ತಾ ನನ್ನ ವಿಡಿಯೋ ಮುಗಿಸ್ತೀನಿ. ಎಲ್ರಿಗೂ ಧನ್ಯವಾದಗಳು.